ಓಂ ಶಾಂತಿ. ಹದಿನೆಂಟು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಭೋಗ ಸಂದೇಶ ಪಾಂಡವಭವನ. ಸಂದೇಶಿಯವರು ತಿಳಿಸ್ತಾ ಇದ್ದಾರೆ, ಇಂದು ವತನದಲ್ಲಿ ಸದ್ಗುರುವಾರದ ದಿನ. ನಾನು ವತನಕ್ಕೆ ನಿಮ್ಮ ಎಲ್ಲರ ಪ್ರೀತಿ ಸ್ನೇಹವನ್ನು ತೆಗೆದುಕೊಂಡು ವತನದಲ್ಲಿ ತಲುಪಿದೆನು. ಅಲ್ಲಿ ಬಾಬಾರವರು ದೂರದಲ್ಲಿ ನಿಂತಿದ್ದರು. ಬಾಬಾರವರು ಹೇಗೆ ಮೋಡಗಳ ಮಧ್ಯ ಲೈಟ್ ಕಾಣುತ್ತಲ್ಲ ಹಾಗೆಯೇ ಅಷ್ಟು ದೂರದಲ್ಲಿ ನಿಂತಿದ್ದರು. ಬಾಬಾರವರು ನನ್ನನ್ನು ನೋಡಿದ ಕೂಡಲೇ ಹೇಳು ಮಗು ಅಂತ ಹೇಳಿ ಹತ್ತಿರ ಬಂದರು. ಬಾಬಾರವರು ಹಾಗೆ ಹೇಳಿದ ಕೂಡಲೇ ಸಂದೇಶಿಯವರು ಬಾಬಾರವ್ರಿಗೆ ತಿಳಿಸ್ತಾರೆ, ಬಾಬಾ, ಇಂದು ಎಲ್ಲರ ಪ್ರೀತಿಯನ್ನು ಅನೇಕ ಮಕ್ಕಳು ನಿಮಗೆ ಪ್ರೀತಿ ನೆನಪನ್ನು ತಂದಿದ್ದಾರೆ, ಕೊಟ್ಟಿದ್ದಾರೆ ಎಂದು ಹೇಳಿದರು ಸಂದೇಶಿಯವರು. ನಂತರ ಬಾಬಾರವರು ನಗುತ್ತಾ ಹೇಳಿದರು, ಬಾ ಮಗು, ಮಕ್ಕಳ ಸಂದೇಶ, ಪ್ರೀತಿ, ಸಂಕಲ್ಪ, ಅವರ ಮನಸ್ಸಿನ ಭಾವನೆ ನನಗೆ ಮೊದಲೇ ಬಂದು ತಲುಪಿದೆ ಎಂದು ಬಾಬಾರವರು ನಗುತ್ತಾ ಹೇಳಿದರು. ಬಾಬಾರವರು ಆ ಎಲ್ಲ ಮಕ್ಕಳ ಮನಸ್ಸು, ಪ್ರೀತಿ ಮತ್ತು ಭಾವನೆಗೆ ರಿಟರ್ನ್ ಆಗಿ ಮೊದಲೇ ಎಲ್ಲವನ್ನ ರಿಟರ್ನ್ ಆಗಿ ನೀಡಿದ್ದರು. ನಂತರ ಬಾಬಾರವರು ಎರಡು ಕೈಯನ್ನು ತೆರೆದು ನಿಂತರು. ಆಗ ಎಲ್ಲ ಮಕ್ಕಳು ಆ ಅವರ ಕೈ ಬಾಹುನ ಬಾಹುವಿನಲ್ಲಿ ನಿಂತರು, ನಿಂತು ಇಮರ್ಜ್ ಆದರು. ಇಮರ್ಜ್ ಆಗಿ ನಿಂತ ಕೂಡಲೇ ಬಾಬಾರವರು ಪ್ರತಿಯೊಂದು ಮಗುವಿಗೂ ದೃಷ್ಟಿಯನ್ನು ನೀಡಿದರು. ನಂತರ ಮಕ್ಕಳಿಗೆ ಹತ್ತಿರ ಬಾಬಾರವರು ಅವರ ಮಕ್ಕಳ ಹತ್ತಿರ ಟ್ರೇ ಹೋಗುತ್ತಿತ್ತು. ಆ ಟ್ರೇ ತುಂಬ ಸಂಪೂರ್ಣವಾಗಿ ಡೈಮಂಡ್ಗಳು ಮಿಣುಗುತ್ತಿದ್ದವು, ಡೈಮಂಡ್ಗಳು ಇದ್ದವು. ನಂತರ ಬಾಬಾರವರು ಹೇಳಿದರು ಮಕ್ಕಳಿಗೆ, ನಿಮಗೆ ಎಷ್ಟು ಬೇಕೋ ಅಷ್ಟು ಎಲ್ಲ ಡೈಮಂಡ್ಗಳನ್ನು ತೆಗೆದುಕೊಳ್ಳಿ, ಎಷ್ಟು ಸಾಧ್ಯವೋ ಅಷ್ಟು ಡೈಮಂಡ್ಗಳನ್ನ ತೆಗೆದುಕೊಳ್ಳಿ ಎಂದು ಮಕ್ಕಳಿಗೆ ಬಾಬಾರವರು ಹೇಳಿದರು. ಬಾಬಾರ್ ಮಕ್ಕಳು ಬಾಬಾರವರು ಹೇಳಿದ ತಕ್ಷಣ ಮಕ್ಕಳು ಟ್ರೇನಲ್ಲಿ ಡೈಮಂಡ್ಗಳನ್ನು ಭಿನ್ನ ಭಿನ್ನ ಪ್ರಕಾರದ ಡೈಮಂಡ್ಗಳನ್ನು ಟ್ರೇ ಮೂಲಕ ತೆಗಳು ತೆಗೆದುಕೊಳ್ಳುತ್ತಿದ್ದರು. ಮಕ್ಕಳು ಅನೇಕ ಮಕ್ಕಳು ತೆಗೆದುಕೊಳ್ಳ ಕೂಡಲೇ ಡೈಮಂಡ್ನ ಕಲರ್ ಕಮ್ಮಿಯಾಗುತ್ತಾ ಬರುತ್ತಿತ್ತು, ಮತ್ತು ಆ ಕಲರ್ ಚೇಂಜ್ ಆಗುತ್ತಿತ್ತು. ಹಾಗೆ ಅನೇಕ ಮಕ್ಕಳ ಕೈಯಲ್ಲಿ ಡಲ್ ಆಗೋಕ್ಕೆ ಶುರುವಾಯಿತು.
ಮತ್ತೊಂದು ಪ್ರಕಾರದಲ್ಲಿ ಮಕ್ಕಳು ಡೈಮಂಡ್ನ ಹಿಡಿದ ಕೂಡಲೇ ಆ ಡೈಮಂಡು ಹೇಗೆ ಕಾಗದ ಹಾರುತ್ತಾ ಹೋಗುತ್ತದೆಯೋ ಹಾರುತ್ತದೆಯೋ ಗಾಳಿಗೆ, ಹಾಗೆ ಮಕ್ ಡೈಮಂಡು ಸಹ ಹಾಗೆ ಹಾರುತ್ತಿತ್ತು. ಅವರ ಕೈಯಲ್ಲಿ ನಿಂತುಕೊಳ್ಳುತ್ತಿರಲಿಲ್ಲ, ಆ ರೀತಿ ಆಗುತ್ತಿತ್ತು. ಈ ರೀತಿ ಅನೇಕ ಪ್ರಕಾರದ ಡೈಮಂಡ್ಗಳು ಮನ ಮಕ್ಕಳ ಹತ್ತಿರ ಹೋಗ ಕೂಡಲೇ ಡೈಮಂಡ್ಗಳು ಈ ರೀತಿ ಚೇಂಜ್ ಆಗುತ್ತಿದ್ದವು. ಬಾಬಾರವರು ಇದನ್ನೆಲ್ಲವನ್ನ ನೋಡುತ್ತಿದ್ದರು. ಬಾಬಾರವರು ಹೇಳಿದರು, ಬಾಬಾರವರು ಹೇಳುತ್ತಾರೆ, ಮಕ್ ಮಕ್ಕಳೇ, ಡೈಲಿ ಅಮೃತ ವೇಳೆಯಿಂದ ಹಿಡಿದು ಅಮೃತ ವೇಳೆಯಲ್ಲಿ ಅನೇಕ ವರದಾನವನ್ನು ಮಕ್ಕಳಿಗೆ ನಾನು ನೀಡುತ್ತೇನೆ. ಬಾಬಾರವ್ರಿಗೆ ಮಕ್ಕಳನ್ನು ಆ ಟೈಮಲ್ಲಿ ನೋಡಿದ ಕೂಡಲೇ ಖುಷಿನೂ ಆಗುತ್ತಿತ್ತು. ಬಾಬಾರವರು ಅಮೃತ ವೇಳೆ ಮಕ್ಕಳಿಗೆ ಭರ್ಪೂರ್ ಸಹ ಮಾಡುತ್ತಿದ್ದರು. ಆದರೆ ಅನೇಕ ಮಕ್ಕಳಿಗೆ ಮಕ್ಕಳಿಗೆ ಪುರುಷಾರ್ಥದಲ್ಲಿ ಆ ಪರಕ್ನೆ ಕಿ ಶಕ್ತಿ ಅವರಿಗೆ ಇರುತ್ತಿರಲಿಲ್ಲ. ಅಂದರೆ ಪರೀಕ್ಷಿಸುವ ಶಕ್ತಿ ಪರೀಕ್ಷಿಸುವ ಶಕ್ತಿ ಇರುತ್ತಿರಲಿಲ್ಲ. ಯಾವಾಗ ಮಕ್ಕಳಿಗೆ ಆ ಪರೀಕ್ಷಿಸುವ ಶಕ್ತಿ ಇರೋದಿಲ್ವೋ ಆವಾಗ ಆ ಡೈಮಂಡ್ ರೂಪದ ದ ಶಕ್ತಿ ಏನಾಗುತ್ತೆ, ಕಮ್ಮಿ ಆಗುತ್ತಾ ಹೋಗುತ್ತದೆ, ವ್ಯಾಲ್ಯೂ ಕಮ್ಮಿ ಆಗುತ್ತಾ ಹೋಗುತ್ತದೆ. ಮತ್ತು ಇನ್ನೊಂದು ಪ್ರಕಾರದ ಮಕ್ಕಳು ಮಾಯೆಯ ಪ್ರಭಾವಕ್ಕೆ ಸಿಲುಕಿ ಆ ಪ್ರಭಾವಕ್ಕೆ ಆಗಿರೋ ಕಾರಣ ಆ ಡೈಮಂಡು ನಿಧಾನವಾಗಿ ಡಲ್ ಆಗೋಕ್ಕೆ ಶುರುವಾಯಿತು. ಸೆಕೆಂಡ್ ಸೆಕೆಂಡ್ನಲ್ಲಿ ಡೈಮಂಡ್ನ ಕಲರ್ ಚೇಂಜ್ ಆಗುತ್ತಿತ್ತು, ಭಿನ್ನ ಭಿನ್ನ ರೂಪದಲ್ಲಿ ಬದಲಾವಣೆಯಾಗುತ್ತಿತ್ತು. ಅವರು ಆ ಅಂತಹ ಮಕ್ಕಳು ಬಾಬಾರವರು ಕೊಡುವಂತಹ ವರದಾನದ ಸಂಪೂರ್ಣ ಲಾಭವನ್ನು ತೆಗೆದುಕೊಳ್ಳಕ್ಕೆ ಅವರಿಗೆ ಆಗುತ್ತಿರಲಿಲ್ಲ. ಮತ್ತು ಮೂರನೇ ಮಾತನ್ನು ಬಾಬಾರವರು ತಿಳಿಸುತ್ತಾರೆ, ವರ್ತಮಾನ ಸಮಯದಲ್ಲಿ ಒಂದು ದೊಡ್ಡ ಸೂಕ್ಷ್ಮವಾದ ಪರಿಸ್ಥಿತಿ ಇದೆ. ಅದು ಏನೆಂದರೆ ಸಂಘದ ರಂಗು. ಆ ಸಂಘದ ರಂಗದಲ್ಲಿ ಮಕ್ಕಳು ಹೇಗೆ ಪ್ರಭಾವಿತ ಆಗುತ್ತಿದ್ದರು ಎಂದರೆ, ಸಂಘದ ರಂಗಿನ ಕಾರಣವೇನಾಗಿತ್ತು ಅಂದರೆ, ಬಾಬಾರವರು ಅಮೃತ ವೇಳೆಯಲ್ಲಿ ಏನು ವರದಾನವನ್ನು ಕೊಡುತ್ತಿದ್ದರೋ ಅದನ್ನು ಅದನ್ನು ಅನುಭವ ಮಾಡೋಕ್ಕೆ ಆ ಮಕ್ಕಳಿಗೆ ಆಗುತ್ತಿರಲಿಲ್ಲ. ಮತ್ತು ಅನೇಕ ಮಕ್ಕಳು ಪುರುಷಾರ್ಥದಲ್ಲಿ ಡೀಲಾ ಆಗುತ್ತಿದ್ದರು. ಬಾಬಾರವರು ಡೀಲಾ ಆಗಿರೋ ಕಾರಣ ಬಾಬಾರವರು ಏನು ವರದಾನವನ್ನು ಕೊಡುತ್ತಿದ್ದರೋ ಅವರ ಕೈಯಲ್ಲಿ ನಿಂತುಕೊಳ್ಳುತ್ತಿರಲಿಲ್ಲ, ಹಾಗೆಯೇ ಅದು ಬಾಹರ್ಮುಖಿಯಾಗಿ ಹೋಗುತ್ತಿತ್ತು. ಆದರೆ ಸಂದೇಶಿಯವರು ಹೇಳುತ್ತಾರೆ, ಬಾಬಾ ನೀವಂತೂ ಕೊಡುತ್ತಾ ಇದ್ದೀರಾ, ಮಕ್ಕಳ ಜೋಲಿಯನ್ನು ಸಹ ಭರ್ಪೂರ್ ಮಾಡುತ್ತಿದ್ದೀರಾ, ಆದರೂ ಸಹ ಹೀಗೆ ಯಾಕೆ ಆಗುತ್ತಿದೆ ಎಂದು ಸಂದೇಶಿಯವರು ಬಾಬಾರವರಿಗೆ ಕೇಳುತ್ತಾರೆ. ಬಾಬಾರವರು ಹೇಳಿದರು, ಸಮಯ ಅನುಸಾರ ಮಕ್ಕಳು ಏನು ಮಾಡಬೇಕು?
ಮೊದಲನೇದು ಒಂದು ರಿಯಲೈಜೇಷನ್ ರಿಯಲೈಜೇಷನ್ ಪವರನ್ನು ಜಾಸ್ತಿ ಮಾಡಿಕೊಳ್ಳಬೇಕಾಗಿದೆ. ಆ ರಿಯಲೈಜೇಷನ್ನಿಂದ ಬಾಬಾರವರು ಹೇಗೆ ವರದ ನಮಗೆ ಬರದ ವರದಾನವನ್ನು ಭರ್ಪೂರ್ ಮಾಡುತ್ತಿದ್ದಾರಲ್ಲ, ರಿಯಲೈಜೇಷನ್ನ ಜೊತೆ ಜೊತೆಗೆ ಬಾಬಾರವರು ಕೊಡುತ್ತಿರುವ ಪ್ರತಿಯೊಂದು ವರದಾನವನ್ನು ವರದಾನವನ್ನು ಅನುಭೂತಿಯನ್ನು ಮಾಡಬೇಕಾಗಿದೆ. ಈಗ ಇನ್ನೊಂದು ಪ್ರಕಾರದಲ್ಲಿ ಈಗ ಈಗಂತೂ ಈಗಿನ ಕಾಲದಲ್ಲಿ ಆರ್ಟಿಫಿಷಿಯಲ್ ವಸ್ತುಗಳು ಏನಿದೆಯೋ ಅದು ಸಹ ರಿಯಲ್ ಆಗಿ ಕಾಣುವ ಕಾಣುತ್ತಿದೆ ಮತ್ತು ಅದು ಆರ್ಟಿಫಿಷಿಯಲ್ ಅನಿಸದೆ ಅನಿಸು ಅನಿಸುವುದೇ ಇಲ್ಲ. ತುಂಬ ಶೋಭನೀಯವಾಗಿ ಕಾಣಿಸುತ್ತದೆ, ಅದೇ ರಿಯಲ್ ಅಂತ ಅನಿಸುತ್ತದೆ ಮಕ್ಕಳಿಗೆ. ಬಾಬಾರವರು ಏನು ಜ್ಞಾನವನ್ನು ಕೊಡುತ್ತಿದ್ದಾರೋ ಅದನ್ನು ಬಿಟ್ಟು ಆರ್ಟಿಫಿಷಿಯಲ್ ಜ್ಞಾನದ ಕಡೆಗೆ ಹೋಗಿ ಆ ನಿಜವಾದ ಜ್ಞಾನದ ಅನುಭೂತಿಯನ್ನು ಅಂತರ್ಮುಖಿಯಾಗಿ ಆ ಅನುಭವವನ್ನು ಮಾಡುತ್ತಿಲ್ಲ ಮಕ್ಕಳು. ಮತ್ತು ಶಾಂತರಾಗಿ ಬಾಬಾರವರು ಬಾಬಾರವರನ್ನು ಸಂದೇಶಿಯವರು ನೀಡುತ್ತ ನೋಡುತ್ತಾರೆ. ಬಾಬಾ ಸಂದೇಶಿಯವರು ಹೇಳುತ್ತಾರೆ, ಬಾಬಾ ಎಷ್ಟು ಪ್ರೀತಿಯಿಂದ ನಾವು ಸೇವೆಯನ್ನು ಮಾಡುತ್ತೇವೆ. ಬಾಬಾರವರು ಹೇಳುತ್ತಾರೆ, ಮಕ್ಕಳ ಪ್ರೀತಿ ಮತ್ತು ಸೇವೆ ಆ ಏನು ಮಾಡುತ್ತಿದ್ದಾರೋ ಆ ತರೀಕೆ ಎಲ್ಲ ಚೆನ್ನಾಗೇ ಇದೆ, ಆದರೆ ಒಳಗೆ ಆ ಆಂತರಿಕವಾಗಿ ಇರುವಂತಹ ಆ ಅಂದರಿನ ತರಿಕೆ ಅಂದರೆ ಮನಸ್ಸಿನ ಒಳಗೆ ಆಗುತ್ತಿರುವಂತಹ ಅನುಭೂತಿ ಅದು ಅವು ಮಕ್ಕಳಿಗೆ ಆಗುತ್ತಿಲ್ಲ ಎಂದು ಬಾಬಾರವರು ತಿಳಿಸುತ್ತಾರೆ. ಆತ್ಮಿಕ ಶಕ್ತಿ ಜಾಸ್ತಿ ಆಗಬೇಕಾಗಿದೆ ಈಗ. ಮತ್ತು ಮೊದಲನೇದು ಆತ್ಮದ ಶಕ್ತಿ ಹೆಚ್ಚಿಸಿಕೊಳ್ಳಬೇಕು ಮತ್ತು ಆತ್ಮದ ಅನುಭೂತಿಯನ್ನು ಹೆಚ್ಚಿಸಿಕೊಳ್ಳಬೇಕು ಮತ್ತು ಸೈಲೆನ್ಸ್ನ ಪವರನ್ನು ಹೆಚ್ಚಿಸಿಕೊಳ್ಳಬೇಕಾಗಿದೆ ಮತ್ತು ಅಂತರ್ಮುಖಿಗಳು ಆಗಬೇಕಾಗಿದೆ. ಈ ನಾಲ್ಕು ಮಾತನ್ನು ಮಕ್ಕಳು ಧ್ಯಾನದಲ್ಲಿ ಇಟ್ಟುಕೊಳ್ಳಬೇಕಾಗಿದೆ. ಯಾವಾಗ ಈ ನಾಲ್ಕು ನಾಲ್ಕನ್ನು ಅವರು ಅಳವಡಿಸುತ್ತಾರೋ ಆವಾಗ ಬಾಬಾರವರು ಕೊಡುವಂತಹ ವರದಾನ ಬೇಡ ಅಂದರೂ ಕೂಡ ಅವರ ಅವರಲ್ಲಿ ಅವರಿಗೆ ತಲುಪಿ ಅವರ ಸೇವೆ ಮತ್ತು ಸೇವೆಯಲ್ಲಿ ಸಂಪೂರ್ಣವಾಗಿ ಹಗುರತೆ ಮತ್ತು ಸಫಲತೆಯನ್ನು ಕಾಣುತ್ತಾರೆ. ನಂತರ ಬಾಬಾರವರು ಪ್ರತಿಯೊಬ್ಬರನ್ನು ತುಂಬ ಪ್ರೀತಿಯನ್ನು ಮಾಡುತ್ತಿದ್ದರು. ನಂತರ ಮತ್ತೆ ಬಾಬಾರವರು ಪ್ರತಿಯೊಂದು ಮಗುವಿಗೂ ದೃಷ್ಟಿಯನ್ನು ನೀಡಿದರು. ಪ್ರತಿಯೊಬ್ಬರ ಮಸ್ತಕದಲ್ಲಿ ಬಿಂದು ಬಿಂದುವಿನ ಹಾಗೆ ನಕ್ಷತ್ರ ಹೊಳೆಯುತ್ತಿತ್ತು. ಯಾವಾಗ ಮಕ್ಕಳು ಆ ಬಿಂದು ಸ್ವರೂಪಿನಲ್ಲಿ ಸ್ಥಿತರಾಗುತ್ತಾರೋ ಆವಾಗ ಹೆಚ್ಚು ಹೆಚ್ಚು ಸ್ಥಿತರಾಗುತ್ತಾರೋ ಆವಾಗ ಅವರು ಆತ್ಮದ ಸ್ವರೂಪದ ಅನುಭವವನ್ನು ಅನುಭೂತಿಯು ಹೆಚ್ಚುತ್ತಾ ಹೋಗುತ್ತದೆ. ಹೀಗೆ ಮಾಡುತ್ತಾ ಇದ್ದಾಗ ಸೈಲೆನ್ಸ್ನ ಶಕ್ತಿನೂ ಸಹ ಹೆಚ್ಚುತ್ತಾ ಅನುಭವ ಆಗುತ್ತಾ ಹೋಗುತ್ತದೆ. ಪ್ರತಿಯೊಂದು ಕಾರ್ಯವು ಸಹಜವಾಗಿ ಹೋಗುತ್ತದೆ.
ಸಂದೇಶಿಯವರು ಕೇಳುತ್ತಾರೆ ಬಾಬರವರಿಗೆ, ಇಂದು ನೀವು ಬಾಬರವರು ಎಲ್ಲಿ ಹೋಗಿದ್ದೀರಿ ಎಂದ. ಬಾಬರವರು ಹೇಳಿದರು, ಅಡ್ವಾನ್ಸ್ ಪಾರ್ಟಿಯನ್ನು ಕರೆದುಕೊಂಡು ಇಡೀ ವಿಶ್ವಕ್ಕೆ, ಇಡೀ ವಿಶ್ವದಲ್ಲಿ ಸುತ್ತಾಡುತ್ತಾ ಹೊರಟಿದ್ದರು. ಒಂದು ಕಡೆ ಭಕ್ತರನ್ನು ನೋಡಿದರು, ಇನ್ನೊಂದು ಕಡೆ ಸೈಂಟಿಸ್ಟ್ಗಳನ್ನು, ವಿಜ್ಞಾನಿಗಳನ್ನು ಬಾಬರವರು ನೋಡಿದರು. ಮತ್ತೊಂದು ಕಡೆ ವಿನಾಶಕಾರದ ಸಾಧನಗಳನ್ನು ಬಾಬರವರು ನೋಡಿದರು. ಮತ್ತು ಇನ್ನೊಂದು ಕಡೆ ಅಡ್ವಾನ್ಸ್ ಪಾರ್ಟಿಯವರು ಏನು ಕಾರ್ಯವನ್ನು ಮಾಡುತ್ತಿದ್ದಾರಲ್ಲ ಅದನ್ನು ಸಹ ಬಾಬರವರು ನೋಡಿದರು. ಬಾಬರವರು ಹೇಳಿದರು, ಅಡ್ವಾನ್ಸ್ ಪಾರ್ಟಿಯವರ ಕಾರ್ಯ ಏನಿದೆಯೋ ಅದು ತೀವ್ರಗತಿಯಲ್ಲಿ ನಡೆಯುತ್ತಿದೆ. ಅಡ್ವಾನ್ಸ್ ಪಾರ್ಟಿಯವರ ಜೊತೆಗೆ ನೀವು ಎಲ್ಲ ಇದ್ದೀರಲ್ಲ, ಜೊತೆಯಲ್ಲಿರುವರು, ನಿಮ್ಮದೂ ಸಹ ಸಹಯೋಗ ತೀವ್ರಗತಿಯಲ್ಲಿ ನಿಮ್ಮದೂ ಸಹ ನಡೆದ ನಡೆಯಬೇಕು. ಅಡ್ವಾನ್ಸ್ ಪಾರ್ಟಿ ಮತ್ತು ನೀವು ಮಕ್ಕಳ ಸಹಯೋಗ ಜೊತೆ ಜೊತೆಗೆ ನಡೆದರೆ ಈಗ ಮಕ್ಕಳ ಸಹಯೋಗ ಸ್ವಲ್ಪ ಕಮ್ಮಿ ಆಗುತ್ತಿದೆ. ಅಡ್ವಾನ್ಸ್ ಪಾರ್ಟಿಯವರ ಕಾರ್ಯ ಅತಿ ಸೂಕ್ಷ್ಮ ಮತ್ತು ಸ್ಪೀಡಾಗಿ ಹೋಗುತ್ತದೆ. ಆದರೆ ಇಲ್ಲಿ ಮಕ್ಕಳ ಸ ಮಕ್ಕಳ ಸ ಕಾರ್ಯ ಸೂಕ್ಷ್ಮವಾಗಿ ಕಮ್ಮಿಯಾಗಿದೆ, ಆದರೆ ತೀವ್ರಗತಿಯಲ್ಲಿ ಇದೆ. ಸೂಕ್ಷ್ಮವಾಗಿ ಸಂಪೂರ್ಣವಾಗಿ ಕಮ್ಮಿಯಾಗಿದೆ ಎಂದು ಬಾಬಾರವರು ಹೇಳುತ್ತಾರೆ. ಮಕ್ಕಳ ಸ್ಪೀಡ್ ಕಮ್ಮಿಯಾಗುತ್ತಿದೆ, ಒಂದೊಂದು ಸತಿ ಢೀಲಾ ಆಗುತ್ತಿದೆ. ಈ ರೀತಿ ಮಕ್ಕಳದು ಏರುಪೇರು ಆಗುತ್ತಿದೆ ಎಂದು ಬಾಬಾರವರು ಹೇಳುತ್ತಾರೆ. ಸೈಂಟಿಸ್ಟು ಕೂಡ ಸ ತಯಾರಾಗಿ ಕೂತಿದ್ದಾರೆ. ಭಕ್ತರು ಕೂಡ ಅವರ ಮನೋಕಾಮನೆಗಳನ್ನು ಪೂರ್ಣಗೊಳಿಸಲು ಪೂರ್ಣಗೊಳಿಸುವಂತಹ ಇಷ್ಟ ದೇವ ಅಥವಾ ಇಷ್ಟ ದೇವಿಯನ್ನು ಬಾಬರ್ ಅವರ ಮನೋಕಾಮನೆಗಳನ್ನು ಪೂರ್ಣಗೊಳಿಸೋಕ್ಕೋಸ್ಕರ ಭಕ್ತರು ಕಠಿಣವಾದ ಪರಿಶ್ರಮವನ್ನು ಪಡೆದು ಅವರ ಮನೋಕಾಮನೆಗಳನ್ನು ಪೂರ್ಣಗೊಳಿಸಿಕೊಳ್ಳುತ್ತಿದ್ದಾರೆ. ಮತ್ತು ಹಾಗೆ ಆ ಇಷ್ಟ ಅವರ ಮನೋಕಾಮನೆಗಳನ್ನು ಯಾರು ಪೂರೈಸುತ್ತಾರೆ ಎಂದು ಮಗ ಭಕ್ತರು ಹುಡುಕುತ್ತಿದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ಇರುವ ಸಾಧನೆ, ಈ ಎಲ್ಲದರ ಹೆಚ್ಚಾಗಿ ಸಾಧನೆ ಯಾರು ಕೊಡೋಕ್ಕೆ ಸಾಧ್ಯ ಭಕ್ತರಿಗೆ? ನಾವು ಮಕ್ಕಳು ಮಾತ್ರ, ನೀವು ಮಕ್ಕಳು ಮಾತ್ರ ಕೊಡೋಕ್ಕೆ ಸಾಧ್ಯ ಎಂದು ಬಾಬಾರವರು ಹೇಳುತ್ತಾರೆ. ಮಕ್ಕಳಂತೂ ಎಲ್ಲ ಸೇವೆಯನ್ನು ಮಾಡುತ್ತಿದ್ದಾರೆ, ಪ್ರತಿಯೊಂದು ಸೇವೆಯಲ್ಲೂ ತೀವ್ರವಾಗಿದ್ದಾರೆ. ಆದರೆ ಸೂಕ್ಷ್ಮವಾಗಿ ಮಾಡುವಂತಹ ಸೇವೆಯಲ್ಲಿ ಢೀಲಾ ಆಗಿದ್ದಾರೆ. ಅಂತರ್ಮುಖಿಯಾಗಿ ಸೇವೆಯನ್ನು ಮಾಡುವಂಥದ್ದು, ಅದರ ಕಡೆ ಸಂಪೂರ್ಣವಾಗಿ ವಿಶೇಷ ಧ್ಯಾನವನ್ನು ನೀಡಬೇಕಾಗಿದೆ. ಆಗ ಪ್ರತಿಯೊಂದು ಕಾರ್ಯದಲ್ಲಿ ಸಫಲತೆಯನ್ನು ಕಾಣುತ್ತೀರಾ. ಹಾಗೆ ಪರಿವರ್ತನಾ ಕಾರ್ಯವೂ ಸಹ ಬೇಗನೆ ಆಗುತ್ತದೆ. ನಂತರ ಬಾಬರವರಿಗೆ ಭೋಗವನ್ನು ಸ್ವೀಕಾರ ಮಾಡಿದೆನು. ಬಾಬರವರು ಪ್ರತಿಯೊಂದು ಮಕ್ಕಳನ್ನು ಇಮರ್ಸ್ ಮಾಡಿದರು. ಪ್ರತಿಯೊಬ್ಬರಿಗೂ ಬಾಬರವರು ಅವರ ಕೈಯಿಂದ ಭೋಗವನ್ನು ನೀಡಿದರು. ನಂತರ ಸಂದೇಶಿಯವರು ಬಾಬರವರಿಗೆ ಹೇಳುತ್ತಾರೆ, ಮಕ್ಕಳು ಎಷ್ಟೊಂದು ಪ್ರೀತಿ ನೆನಪನ್ನು ನಿಮಗೆ ನೀಡಿದ್ದಾರೆ ಎಂದು. ಬಾಬರವರು ಮೊದಲೇ ಎಲ್ಲ ಮಕ್ಕಳನ್ನು ವತನದಲ್ಲಿ ಇಮರ್ಜ್ ಮಾಡಿ ಪ್ರತಿಯೊಂದು ಮಕ್ಕ ಮಗುವಿಗೂ ನೆನಪು, ಪ್ರೀತಿ, ಸ್ನೇಹವನ್ನು ನೀಡಿದರು. ಪ್ರತಿಯೊಂದು ಮಗುವಿ ಮಗುವಿನ ನೆನಪು, ಪ್ರೀತಿಯನ್ಗೆ ರಿಟರ್ನನ್ನು ಸಹ ಬಾಬಾರವರು ನೀಡಿದರು. ಓಂ ಶಾಂತಿ.